ಫ್ರೆಂಡ್ಸ್, ನಾವು ಈಗ ಚಿತ್ರಸಂತೆಗೆ ಬಂದಿದ್ದೀವಿ ನೋಡಿ. ನೋಡ್ರಿ ಇಲ್ಲಿ ಗಣೇಶ ಹೆಂಗ್ ಚೆನ್ನಾಗೈತಿ. ಹೂವಿನ ಬುಳುಕ ಆ ಕಾಲದ ನೋಡ್ರಿ ಹೆಂಗಿದೆ.
ಹ್ಮ್ ಬೋಲ್ತು ವಾತಾವರಣ.
ಹಳೆ ಕಾಲದ ಐಟಮ್ಸ್ ನೋಡ್ರಿ ಹೆಂಗಿದೆ.
ಹ್ಮ್
ಬಾಬಾ ಸುಮ್ನೆ ಪೆನ್ಸಿಲ್ ಸಿಕ್ಕರನಕ
ಪೆನ್ಸಿಲ್, ಚಾರ್ಕೋಲ್ ವಾತಾವರಣ.
ನಾವಿದ್ ತಗೊಂಡಿದೀವಿ.
ನಮ್ಮೆಲ್ಲ ಪಣ್ಣರು ಗಜೇಂದ್ರಗಡದವ್ರು ಇವರು ಎಲ್ಲ ಭಾಳ ಕಷ್ಟಪಟ್ಟು ಮಾಡಾಕತ್ತಾರ. ಒಳ್ಳೇದಾಗ್ಲಿ ಎಲ್ಲ ಪಣ್ಣರಿಗೆ. ಎಂದಲ್ಲೇ ಸೂಪರ್ ಮಾಡ್ರಿ. Thank you ರೀ. ಈಗ ಹೋಗತ್ತೆ ಬರ್ತೀನಿ ರೀ ನಾನು. ಕ್ಲಿಪ್ ಕ್ಲಿಪ್ ಗಾಲ.
ಹಾ
Otherwise, that side Kathak is beautiful. Very beautiful. ಅಥವಾ ಅದು ಇದೇ ತಗೊಂಡ್ಬಿಡ್ತಾರೆ.
ಸರ್ ಬರ್ರಿ ಒಂದು ನಿಮಿಷ.
ಆರ್ಟ್ ಪೇಂಟಿಂಗ್ ಬಾಳ ಪೇಂಟಿಂಗ್ ಕರಿ ಕರ.
ಹ್ಞೂ Very nice sir.
ಇನ್ನು ಬೇರೆ ಸೈಜ್ ಮಾಡೋದ ಸರ್ ಎಕ್ಸ್ಪೆರಿಮೆಂಟ್.
ದೇಖ್ ದೇಖ್ ಕೇದಾರ್ನಾಥ್. ಏ ಜರ ಈ ಕಡೆ.
ಹೋಗೋಣ
ಈ ಯಾರಾದ್ರೂ ಕೇಳಿದ್ರೆ ಎಷ್ಟು ಗಿಡ ನೆಟ್ಟಿದ್ದೀರಾ ಅಂದ್ರೆ ನಾನ್ ಲೆಕ್ಕ ಮಾಡಿಲ್ಲ ಅಂತ ಹೇಳೋರು. ಲೆಕ್ಕ ಬರ್ದಿಡ್ಬೇಕು ಅಜ್ಜಿ ಅಂದ್ರೆ ಲೆಕ್ಕ ಕೊಟ್ ಯಾರಿಗ್ ಕೊಡ್ಬೇಕು ಅಂತ ಕೇಳೋರು.
ಒಳ್ಳೆ ಪ್ರಶ್ನೆ.
ಅವ್ರು ಯಾವತ್ತು ತಾನು ನೆಟ್ಟ ಗಿಡನ ಬೆಳೆಸಿದ ಮರನ ಲೆಕ್ಕ ಮಾಡ್ಲಿಲ್ಲ, ಲೆಕ್ಕ ಮಾಡ್ಲೂಬಾರ್ದು ಅಂತ ಹೇಳಿದ್ರು.
ಸೂಪರ್.
ಮಾಡಿಲ್ಲ, ಎಷ್ಟು ಅಂತ ಗೊತ್ತಿಲ್ಲ, ಲಕ್ಷಾಂತರ ಗಿಡ ಆಗಿದೆ.
ಒಟ್ನಲ್ಲಿ ಈ ವೇದಿಕೆ, ಈ ಚಿತ್ರಕಲಾ ಪರಿಷತ್ ನಡೀತಿರುವಂತಹ ಈ ಇಪ್ಪತ್ಮೂರನೇ ವರ್ಷದ ಈ ಒಂದು ಚಿತ್ರಸಂತೆಯಲ್ಲಿ ತಾವು ಭಾಗಿಯಾಗಿದ್ದು ನಮ್ಗೆ ಬಹಳ ಖುಷಿ ಆಯ್ತು. ಸುದೀಪಣ್ಣ, please do the honours. So ಈಗ ನಮ್ಮಲ್ಲಿ ಮಲಿಮಾ ಅನ್ನೋ ಒಂದು ಪ್ರಾಡಕ್ಟ್ ಇದೆ. ರೈತರಿಂದ ಬಾಳೆ ಬಾಳೆ ದಿಂಡಿನಿಂದ ತಯಾರಿಸಿರುವಂತಹ ನಮ್ಮ ಭಾರತೀಯ ಪ್ರಾಡಕ್ಟ್ ಇದು. ಮತ್ತೆ ನಮ್ಮ ದೇಶಕ್ಕಿಂತ ಹೊರ ರಾಷ್ಟ್ರಗಳಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇರುವಂತಹ ಪ್ರಾಡಕ್ಟ್. ಅದರ ಕರ್ತರು ನಮ್ಮ ಜೊತೆಲಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅವರನ್ನು ಮಾತಾಡ್ತೀವಿ. ಉಮೇಶ್ ಅಣ್ಣ, thank you so much ನಮ್ಮೊಟ್ಟಿಗೆ ತಾವು ಬಂದಿದ್ದಕ್ಕೆ, ಭಾಗವಹಿಸಿದ್ದಕ್ಕೆ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ, ಒಂದೆರಡು ಮಾತುಗಳನ್ನ ಹಂಚ್ಕೊಂಡಿದ್ದಕ್ಕೆ. Thank you Umesh ಅಣ್ಣ, thank you so much.
ಧನ್ಯವಾದಗಳು.
Packets.
ಬಾ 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 ವಿರಾಟ್ ಡ್ರ್ಯಾಗನ್ ಆಕ್ಷನ್ ಆಗತ್ಯಾ? ಸತಿ ಎಂಟರ ಸರ್. ಅದೇ ವೀರ ತೆಂಗಿನಕಾಯಲ್ಲಿ ಹೊರ.
ಜುಟ್ಟು ಅನಿಮೇಟೆಡ್.